ಇನ್ನೊಂದ್ಸಲ ನಮ್ಮ ಗಮನಕ್ಕೆ ಏನಾದ್ರು ಸಂಘಕ್ಕೆ ಹೋಗಿ ಅವ್ರು ಕಟ್ಟಬೇಡಿ ಅಂತ ಹೇಳಿ
ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ.
ಅಪಪ್ರಚಾರ ಮಾಡಿದ ನನ್ನ ಕಿವಿಗೆ ಸಂಘದವ್ರು ಏನಾದ್ರು ಹೇಳಿದ್ರೆ ಅದು ಬೇರೆ ಪ್ರಶ್ನೆ.
ಈಗ ನಾವು ಡಾಕ್ಯುಮೆಂಟ್ಸ್ ಕೊಡೋದಂತ ನಾವು ಲೋನ್ ಕಟ್ಟಲ್ಲ. ಕೇಳ್ರಿ ಒಂದ್ ನಿಮಿಷ. ಅಕಸ್ಮಾತ್ ಏನಾದ್ರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ರಿ.
ನೀವು ಕೊಡಿ ಅಲ್ಲ, ನಾವು ವಾರ ಬರೋರೆ ರಿಕವರಿ
ನಾವು ಬರಲ್ಲ.
ಇವ್ರಷ್ಟೇ ಬಂದು ನಾವೇನ್ ಸಮಸ್ಯೆ ನೀವು ಕೇಳ್ಬೇಕಿಲ್ಲ. ಊರ್ ಜನ ಕರ್ಕೊಂಡ್ ಬಂದು ಇಲ್ಲಿ ಮೈ ಮೇಲೆ ಬರೋದು, ಜಗಳ ಮಾಡೋದು, ಏ ನೀ ಕಟ್ಟಿಲ್ಲ ನೀ ಕಟ್ಟ ನಮ್ ಪ್ರಾಬ್ಲಮ್ ಮಾಡಕ್.
ಕಟ್ಟಲಿಲ್ಲ ಅಂದ್ರೆ ಕೋರ್ಟ್ ಮುಖಾಂತರ ಆಗಲಿ ಬ್ಯಾಂಕಿನಿಂದ ಮೊದಲು ನೋಟಿಸ್ ಕಳ್ತಾರೆ. ನಾವು ಅವ್ರು ಬಗ್ಲಿಲ್ಲ ಅಂದಾಗ ಕೋರ್ಟಿಗೆ ಕಳ್ತಾರೆ. ಕೋರ್ಟ್ನವ್ರು ಏನ್ ಮಾಡ್ತಾರೆ, ಪೊಲೀಸ್ ಕಳ್ತಾರೆ, ಒಂದು ಉಳ್ಕೊಂಡ್ ಬಂದು ಅವ್ನಿಗೆ ವಸೂಲು ಮಾಡ್ಕೊಳ್ರಿ ಅಂತ ಹೇಳಿ. ಆ ತರ ರೇಟ್ ಸಿಗ್ತೈತೆ.
ತಗೊಂಡ್ರೆ ನೀವು ಕಟ್ಟಬೇಕು,
ಹೌದು ಸರ್, ಕಟ್ಲೇಬೇಕು ಸರ್, ಕಡ್ಡಾಯ ಕಟ್ಟಬೇಕು, ಕಟ್ತೇವೆ. ಆದ್ರೆ ಸರ್
ಇದೇ ಕಿರಾಣಿ ಚೀಟದಲ್ಲಿ ಎಲ್ಲ ವ್ಯವಹಾರ ಮಾಡಿದ್ದು.
ನಾವು ಕಟ್ಟಿಲ್ಲ ಅಂದಾಗ ಬಂದು ರಿಕವರಿ ಮಾಡ್ಲಿ ಸರ್. ನಾವು ಡಾಕ್ಯುಮೆಂಟ್ಸ್ ಕೇಳಿದ್ರೆ ಸಲುವಾಗಿ ಇಷ್ಟು ಜನ ಬಂದಾರೆ. ಡಾಕ್ಯುಮೆಂಟ್ಸ್ ಕೊಡಕ್ಕಾಗಲ್ಲ ಅಂತ ಯಾಕೆ ಕೊಡಕ್ಕಾಗಲ್ಲ?
ನಿಮ್ ದಾಖಲಾತಿ ಕೊಡಕ್ಕೆ ಏನು ಸಮಸ್ಯೆ ಇದೆನಾ?
ನಾನು ಅಥವಾ 2 ತಿಂಗಳನ್ನು ಅದಕ್ಕೆ ಬಡ್ಡಿ ಮೇಲೆ ಮತ್ತೆ ಹೆಚ್ಚಿಗೆ ಬಡ್ಡಿ ಹಾಕಿ ನಾವು ಕಟ್ಟಿ ತೀರ್ಸ್ಕೊಳ್ತೀವಿ. ಅದಕ್ಕಾಗಿ ನಾವೇನ್ ಕೇಳ್ತಾ ಇದೀವಿ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಟ್ಟು ನೀವು ವಾರ ವಾರ ವಸೂಲಿಗೆ ಬರ್ಬೇಕ್ರಿ. ನಮ್ಗೆ ಕಾಲಾವಕಾಶ ಕೊಟ್ಟು ಒಂದ್ ತಿಂಗಳ.
ಮತ್ತೆ ನಿಮ್ ಕಂತು ಬಿಟ್ರೆ ಬಡ್ಡಿ ನಿಮ್ಗೆ ಜಾಸ್ತಿನಾ?
ಹೌದು.
ಹೌದಲ್ರಿ?
ಯಾವಾಗ
ಸಾಲ ತೆಗ್ದೇನಲ್ಲ, ಬಾಂಡ್ ಅಲ್ಲಿ ಇಲ್ಲ, ರೊಕ್ಕ ಕಟ್ಟಿದ್ದು ಸ್ಲಿಪ್ ಇನ್ಸೂರೆನ್ಸ್ ಆಫೀಸಿಂದ ಬರಲ್ಲ.
ಮಾಡ್ರಿ.
ಸರ್, ರಿಕವರಿ ನಾನ್ ಹೇಳೋದು
ಮಾಡ್ರಿ, ರಿಕವರಿ ಮಾಡೋಣ.
ನಿಮಗೆ ಅನ್ಯಾಯ ಆಗಿದೆ, ನೀವು ಡಾಕ್ಯುಮೆಂಟ್ ನೀವ್ ಯಾಕೆ ಇದನ್ನ ಮೊದಲು ಕೇಳಿಲ್ಲ ಅಂತ ನಮ್ಮ ಸಮಸ್ಯೆ ಕಟ್ಟ
ವಿಚಾರ ಟೋಟಲ್ ಗೊತ್ತಿದ್ದಿಲ್ಲ ಸರ್, ಗೊತ್ತಿದ್ದಿಲ್ಲ ಸರ್.
ಬಾಂಡ್ ಅಲ್ಲಿ ನನ್ ಕೈಯಲ್ಲಿ.
ನೀವು ಜವಾಬ್ದಾರ. ನಾಳೆಯಿಂದ ವಾರದ ಕಂತು ಕರೆಕ್ಟ್ ಆಗಿ ಬಂತ ಅವ್ರ ಕಂಪ್ಲೇಂಟ್ ಕೊಡ್ತೀವಿ.
ಹೇಳಿದ್ರು ನಾವು ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ, ವಾರ ವಾರ ಒಂದ್ ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸ್ ಕಟ್ತೇವೆ ನಾವು. ಒಂದ್ ಸತಿ ಸಮಸ್ಯೆ ಆಗಿರ್ತೈತಿ.
ಕಟ್ಟಾಕ ಡ್ಯೂ ಮಾಡಿದ್ರೆ
ಇಲ್ಲ, ನಾವು ಲೀಗಲ್ ಇದು ಡಾಕ್ಯುಮೆಂಟ್ ಕೇಳಿದ್ವಿ ಸರ್ ಅವ್ರಿಗೆ.
ಏನ್ ನಾನು ಯಾವ್ದು ಕೂಡ ಲೀಗಲ್ ಆಗಿ ನಿಮ್ಗೆ ಏನ್ ದಾಖಲಾತಿ ಕೊಡ್ಬೇಕಾ?
ಕೊಡ್ತೀವಿ ಅಂತ ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ ಇದೆ.
ಪುಸ್ತಕದ ಬೇಡ ನಮ್ಗೆ.
ಪುಸ್ತಕದಲ್ಲಿ ಇಡುವಂತದ್ದೇ.
ನೀವು ಬ್ಯಾಂಕಿಗೆ ಹೋಗ್ಬೇಕಿತ್ತು ಸಾಲ ತಗೊಳ್ಬೇಕಾದ್ರೆ ಸಂಘಕ್ಕೆ ಯಾಕ್ ಬಂದ್ರಿ?
ಮತ್ತೆ ಯಾಕ್ ಬಂದ್ರಿ?
ಮಧ್ಯವರ್ತಿ ಇರೋದು ಸಂಘದಲ್ಲಿ.
ಮಧ್ಯವರ್ತಿಗಳು ನಾವು.
ವೀರೇಂದ್ರ ಹೆಗ್ಗಡೆ ಅವರು ಮತ್ತು RBI ಇರುವಂತ ಒಪ್ಪಂದ ಕೇಳ್ತಾರೆ, ಇದು ಒದಗಿಸ್ಲಿಕ್ಕೆ ಆಗಲ್ಲ ಅನ್ನೋದು ನಮ್ಮದೊಂದು ಮನವಿ.
ನಾಳೆ ಏನಾದ್ರು ಸಮಸ್ಯೆ ಆಯ್ತಪ್ಪ ಅಂದ್ರೆ ನಿಮ್ಮನೆ ಬಾಗಿಲಿಗೆ ಯಾರಾದ್ರೂ
ಒಳಗೆ ಹೇಳ್ತೀನಿ.
ನಾ ಹೇಳ್ತೀನಿ ನೋಡಿ, ನಿಮ್ಮ ಊರಲ್ಲಿ
ಕಟ್ಲಿ, ನಾನ್ ಬೇಡ ಅನ್ನಲ್ಲ. ನನ್ಗೆ ಡಾಕ್ಯುಮೆಂಟ್ಸ್ ಸಿಗೋರು ನಾನು ಕಟ್ಟಲ್ಲ. ಈ ತರ ನಾವು ಡಾಕ್ಯುಮೆಂಟ್ ಕೊಡ್ರಿ, ನಾವು ಡಾಕ್ಯುಮೆಂಟ್ ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. RBI guideline ಎಲ್ಲ ತೋರ್ಸಲ್ಲ ಸರ್.
ಯಾವ ಬ್ಯಾಂಕಿಗೆ ಕಟ್ತೀರಿ?
ನಾವು ಲೋನ್ IDBI bank ಕೊಟ್ಟೈತಿ.
ನಮ್ಮ ಧರ್ಮಸ್ಥಳ ಹೆಡ್ ಆಫೀಸ್ ಐತೆ, ಸಾಲ ಕ್ಲೋಸ್ ಮಾಡಿ ಹೋರಾಟ ಮಾಡಿ,
ಸಾಲ ಕ್ಲೋಸ್ ಮಾಡಿ.
ಲೀಗಲ್ ಆಗದಂತ ದಾಖಲಾತಿಗಳನ್ನ ನೀವು ಬ್ಯಾಂಕ್ ನಿಂದ ಒದಗಿಸಿದಂತ ಒಂದು
ಹೋಗ್ತಾನ.
ಒಂದು 3 ತಿಂಗಳ ವರ್ಷ ಹಿಂಗಾಗಿತ್ತು ಸರ್.
ಇದ್ರ ಮತ್ತೆ ಅವಾಗ ಯಾಕೆ ಕೇಳಿಲ್ಲ?
ಅವಾಗ ಅದ್ರ ಬಗ್ಗೆ ವಿಚಾರ ಗೊತ್ತಿಲ್ಲ.
ಸಾಲ ಕೇಳುವಾಗ ಯಾರು ಡಾಕ್ಯುಮೆಂಟ್ ಕೇಳಿಲ್ಲ ಅಣ್ಣ, ನಾವೇನ್ ಮಾಡ್ಲಿ?
ನೀವು ಹೇಳಾಕತ್ತಲ್ರಿ ಬ್ಯಾಂಕಿಗೆ ಹೋಗ್ರಿ ಅಂತ.
ನಾಲ್ಕು ನಾಲ್ಕು ಜನ ಮಾತಾಡ್ಬೇಡಿ. ಈಗ ಬ್ಯಾಂಕಿಂದ ಜಾಮೀನಾಗ ಸಾಲ ಕೊಡಿಸ್ತಿದ್ದಾರೆ ಆಯ್ತಾ? ವೀರೇಂದ್ರ ಹೆಗ್ಗಡೆ ಇದಕ್ಕೊಂದು ತಲೆ ದೊಡ್ಡ ತಲೆಯಾಗಿ ನಿಂತು ಜನಗಳಿಗೆ ಸಾಕಷ್ಟು ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ನಿಮಗೆ ಬೇಡ ಅಂತ ಆದ್ಮೇಲೆ ನೀವು ಈಗ ಅರೇಂಜ್ಮೆಂಟ್ ಮಾಡಿದ್ದಾರೆ, ಈಗ ಕಂತು ಕಟ್ಲಿಕ್ಕೆ ವಾರ ವಾರ ನಮ್ಮದು ಹಕ್ಕಿಲ್ಲ, ಇದೆಲ್ಲಕ್ಕೂ ಸೇರಿಸಿ ನೀವು ಒಂದು ಮನೆ ಮಾಡಿ.
ಸೋಮವಾರ ಕಟ್ತೀನಿ ನಾನು. ಇದು ಸೋಮವಾರ ಟೈಮ್ ಐತಿ, ಕಟ್ಟಿಲ್ಲ ಅಂದ್ರೆ ನಾನು ಬಂದು ಇವ್ರ ಜಗಳ ಮಾಡ್ಬಹುದು. ಹೆಣ್ಮಕ್ಳು ಇವರ ಪ್ರತಿನಿಧಿಗಳು ಅದಾರ ಸಂಘದಲ್ಲಿ.
ಅದನ್ನೆಲ್ಲ ಕಟ್ಟಿದ್ದನ್ನ ನಾನು ಅವಾಗ ನಾನು ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದೀನಿ.
ಡಾಕ್ಯುಮೆಂಟ್ ನಿಮ್ಗೆ ಸಾಲಕ್ಕೆ ಏನಾದ್ರು ಸಮಸ್ಯೆ ಆಗೈತೆ ನಿಮಗೆ?
ನಿಮ್ಗೆ ಏನಾದ್ರು ಅನ್ಯಾಯ ಆದ್ರೆ
ಈಗ 1 ಲಕ್ಷದ ಕಡಿಮೆ ಅಂದ್ರು ಕರ್ನಾಟಕದಾದ್ಯಂತ ಲಕ್ಷಾಂತರ ಸಂಘ ಇದೆ ಸರ್. ಪ್ರತಿ ಸಂಘಕ್ಕೂ ದಾಖಲಾತಿ ಒದಗಿಸ್ಲಿಕ್ಕಾಗಲ್ಲ.
ನೀವು ಈ ವಾರ ತಪ್ಪಿಸ್ತೀರಿ, ಹ್ಞೂ, ನಿಮ್ ಕಂತ ಡ್ಯೂ ಆಗುತ್ತೆ. ನಿಮ್ಮ ಸಂಘದಲ್ಲೇ ಇನ್ನೊಬ್ಬ ವ್ಯಕ್ತಿಗೆ ಏನೋ ತೊಂದ್ರೆ ಆಕತಿ, ಅವನಿಗೆ ಸಾಲ ಕೊಡೋದಿಲ್ಲ. ಈಗ ನನ್ನ ಹತ್ರ ನನಗ್ ಹುಷಾರಿಲ್ಲ ಸಂಘದಲ್ಲಿ ಇಲ್ಲ ಅಂದ್ರೆ ನನ್ ಜೊತೆ 9 ಜನ ಇರ್ತಾರೆ, ಅವ್ರು ಸಹಾಯ ಮಾಡ್ಬೇಕು. ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನಾನು
ಅವ್ರ ಹೆಂಗ್ ಸಹಾಯ ಮಾಡ್ತಾರೆ? ಅವ್ರ
ನಿಮ್ ದಾಖಲಾತಿ ಕೊಡಕ್ಕೆ ಏನು ಸಮಸ್ಯೆ ಇದೆನಾ?
ನಾವು ಕಟ್ಟೋದ್ ಉಳಿತಾಯ ಹಣ ಎಲ್ಲೈತಿ? ಎಲ್ಲಿ ಜಮಾ ಐತಿ? ಉಳಿತಾಯ ಹಣ ಎಲ್ಲಿ ಜಮಾ ಐತಿ? ಅಲ್ಲಮ್ಮ, ಅಲ್ಲ.
ಸಾಲ ಬ್ಯಾಂಕಿಂದ ಇಂಟ್ರೆಸ್ಟ್ ಚೇಂಜ್ ಆಗ್ತದೆ ಸರ್. ಅವ್ರ ಹತ್ರ ಎಲ್ಲ ಪ್ರತಿ ವರ್ಷನೂ ಅಗ್ರಿಮೆಂಟ್ ನಡೀತದೆ ಸರ್. ಅದಕ್ಕೆ ಪೂರಕವಾದ ದಾಖಲಾತಿ ಎಲ್ಲ ಕೊಟ್ಟಿದ್ದೀವಿ ಸರ್.
ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ, ಲಕ್ಷ ಗಟ್ಲೆ ಸಾಲ ತೆಗಿಯಾಕತ್ತೈತ್ರಿ.
ಈಗ ನಿಮ್ಮ ಊರಲ್ಲಿ ಸಮಸ್ಯೆ ಇದ್ದಿರೋದು.
ಕಟ್ಟಬೇಕು. ನಮ್ಗೇನ್ ಮಾಡ್ತೀರಿ, IDBI bank ಇಂದ ನೀವು ಸಾಲ ಕೊಟ್ಟಿರಲ್ಲ, ನಮ್ಗೊಂದು ಪಾಸ್ಬುಕ್ ಮಾಡಿಸ್ಕೊಟ್ಬಿಡ್ರಿ.
ಈಗ ಇದು ನಾವು ಒಂದ್ ಯಾವ್ದೋ ಒಂದು ಅಂಗಡಿ ಚೀಟಿನೇ ಅಂತ ಅನ್ಕೊಳ್ರಿ ಆಯ್ತಾ? ನಿಮ್ ಪ್ರಕಾರ ಇದು ಅಂಗಡಿ ಚೀಟಿ. ಯಾರೋ ಒಬ್ರು ಹೇಳ್ಕೊಟ್ರು ನೀವು ಅಂಗಡಿ ಚೀಟಿ ಅಂತ ಅಂದ್ಬಿಟ್ರಿ. ಬಂದ್ ಹೇಳಿಲ್ವಾ ಸರ್ ಮೇಡಮ್? ಇಲ್ಲಿ ಮುಗೀತು, ಇಲ್ಲಿ ಮುಗೀತು. ಪಂಚಾಯ್ತಿ ಮಾಡ್ತಾರೆ.
ಇನ್ಸೂರೆನ್ಸ್ ಆಫೀಸಿಂದ ಬಂದಿದ್ದೆ, ನಮ್ದು ಇನ್ಸೂರೆನ್ಸ್ ಕಟ್ಟಿಕೊಡ್ರಲ್ಲ. ಸಾಲ ಕೊಡ್ತೀನಿ, ಸಾಲ ತೆಗ್ದೇನಲ್ಲ. ಬಾಂಡ್ ಅಲ್ಲಿ ಇಲ್ಲ, ರೊಕ್ಕ ಕಟ್ಟಿದ್ದ ಸ್ಲಿಪ್ ಇನ್ಸೂರೆನ್ಸ್ ಆಫೀಸಿಂದ ಬರಲ್ಲ. ಬಾಂಡ್ ಅಲ್ಲಿ ಐತಿ, ನನ್ ಕೈಯಾಗ ಐತ್ರಿ. ನಿಮ್ಮ ಒಂದು ನಿಮಿಷ, ನಾನು 10 ಲಕ್ಷ ತಗೊಂಡಿನಿ. ನಾನು ಒಂದ್ ನಿಮಿಷ
1 ಲಕ್ಷ.
ನೀವು ತಂದು ಬಾಂಡ್ ತೋರ್ಸಿದ್ರೆ ಸಾಲ
ಹೇಳ್ಬೋದಿತ್ತ ನಾನು?
ನಾವು ಲೋನ್ ಹಾಕ್ತೇವೆ.
ಅವಾಗ ಸಾಲ ಸಿಕ್ಕರೆ ಸಾಕಾಗಿರ್ತದೆ.
ಬಾಂಡ್.
ನೀವು ಕೇಳ್ಬೋದಿತ್ತಲ್ಲ.
ಕಟ್ತೇವಲ್ಲ ಮಾರಾಯ.
ಬಾಂಡ್ ಕೊಟ್ಟು ಬಂದಿಲ್ಲ.
ಮುಂದೆ ಕಟ್ಟಲ್ಲ.
ನೀವು ಬಾಂಡ್ ನಿಮ್ಗೆ ಅಲ್ವಾ, ನಿಮ್ಗೆ
ಜಗಳ ಆಗಿ ಮರ್ಯಾದೆ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ, ಐದು ಬರ್ತೀರಿ ಅಂತ.
ನೀವು ಹೋಗಿ ಸಾಲ ಕೊಟ್ಟಿಯಲ್ಲ, ಅವ ನಿಮ್ ಫೋಟೋ ತಗೊಂಡು ಹೇಳ್ಬೇಕಿತ್ತು.
ಏ ಅಣ್ಣ, ನಿಮ್ದು ಡ್ಯೂ ಐತೆ.
ನೀವ್ ಬಾಂಡ್ ಕೊಡಕ್ ಹೋದಾರ.
ಇಲ್ಲ, ಅದು ಕಟ್ಟೈತಲ್ಲ.
ಹೌದಾ? ಬಾಂಡ್ ಕೊಡ್ಲಿಕ್ಕೆ ದೂರ ಹೋಗ್ಲಿಲ್ವಂತೆ?
ಯಾರ್ ಬಾಂಡ್ ಕೊಡ್ಲಿಕ್ಕೆ ಹೋಗಿದ್ದ?
ಸಾಲ ಬಾಂಡ್ ಕೊಡ್ಲಿಕ್ಕೆ ನಾವು ಏನ್ ನಾವು ತಗೊಂಡೋದ್ವಿ?
ನೀವು ಬಾಂಡ್ ಕಟ್ಟಿದ್ದು.
ಹೆಣ್ಮಕ್ಳು ಹೋಗಿರ್ಬೇಕು, ನೀವು ಹೋಗ್ಲ ಹೆಣ್ಮಕ್ಳು ಕಳ್ಸಿರ್ತಾರೆ.
ಯಾವ
ಬಾಂಡ್ ಬಂದ್ರ ಮನೆಗೆ
ಬಾಂಡ್
ನಾನು ಐದು ಪಾಲಿಸಿ ಅದಾವ ನಾನು LIC.
ಆರೋಗ್ಯ ರಕ್ಷಣೆ ಸಂಪೂರ್ಣ ಚಿಕಿತ್ಸೆ
ಐದು ಪಾಲಿಸಿ ಅದಾವ.
ಯಾವ ಮಳೆಗೆ ಅದ್ರ
ದುಡ್ಡು ಕಟ್ಟಿದ್ಮೇಲೆ ಹೌದಾ?
ನಿಮ್ಗೆ ಗೊತ್ತಿಲ್ಲ ಯಾವ್ದು ಮಾಡಿದಿರಿ ಅಂತ.
ಅಕ್ಕ ಯಾವ ಮಳೆ ಕೊಟ್ಟಿದ್ದೀವಿ.
ಕಟ್ಟಿದ್ರೆ ನಿಮ್ಗೆ ಸಾಲ
ಮತ್ತೆ ನೀವು ಸಂಘದಲ್ಲಿ ಅದಕ್ಕೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ. ಮತ್ತೆ ನೀವ್ ಯಾಕ್ ಮಾಡ್ತೀರಿ?
ಮಾಡ್ಸಿಲ್ಲ ಅಂದ್ರೆ.
ನೀವ್ ಹೇಳ್ತೀರಿ LIC ಮಾಡ್ತಿಲ್ಲ ಗೊತ್ತಿಲ್ಲ.
ಅದನ್ನು ಕೊಟ್ಟಿದ್ದೀವಿ.
ಅಂತ ಗೊತ್ತಿಲ್ಲ.
ಇಲ್ಲ ನೋಡಿ, ಇಲ್ಲ ನೋಡಿ.
ಬಂದಿಲ್ಲ.
ಬಾಂಡ್ कत्ते खरीद लिया कर बोलून तो कत्ते.
ನೋಡಿ, ಜನರಿಗೆ ಸಾಲ ಸಿಗ್ಲಿಲ್ಲ ಅಂದ್ರೆ ಅದ್ರಲ್ಲಿ ನಾ ಜವಾಬ್ದಾರಲ್ಲ. ಯಾಕಂದ್ರೆ ನಿಮ್ಗೆ ಹೌದು,
ನಾವು ಜವಾಬ್ದಾರ, ನಾವು ಜವಾಬ್ದಾರ.
ಹೌದು.
ನಾಳೆಯಿಂದ ನೀವು ಜವಾಬ್ದಾರ.
ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಎಲ್ಲರೂ.
ನಾಳೆಯಿಂದ ಸಂಘಕ್ಕೆ ಸಾಲ ಎಲ್ಲರೂ ಕೊಡ್ತಾರೆ.
ನಾ
ಇದೊಂದ್ ವಾರ ನೋಡ್ತಾರೆ, ಇದು ಒಂದ್ ವಾರ.
ಅವ್ರು ಕೊಡೋ ಕಾಲ ಬಂದಾಗ ಕೊಟ್ರೆ ನಾವೇ ಮಾಡ್ಲಿಕ್ಕೆ ಬರಲ್ಲ, ಆಯ್ತಾ?
ಎಲ್ಲಾರ ಕಡೆಯಿಂದ ನನ್ನಿಂದ ನಿಮ್ ಸಾಲ ಇಲ್ಲಾಂದ್ರೆ
ವಾರದ ಕಂತು ಕರೆಕ್ಟ್ ಆಗಿ ಬಂತ, ವಾರದ ಕಂತು ಕರೆಕ್ಟ್ ಆಗಿ ಬಂತ ಅವ್ರು ಕಂಪ್ಲೇಂಟ್ ಕೊಡುದಿಲ್ಲ.
ಅಣ್ಣ, ನೀವು ವಾರಕ್ಕಂತ ಕಟ್ಟೋಗ್ಲಿಟ್ಟು ತಲೆ
ವಾರದ ಕಂತು
ನೀವೇ
ಕೆಡ್ಸ್ಕೊಳಕ್
ಏನಾದ್ರು ಸಮಸ್ಯೆ ಆಯ್ತಾ,
ಡಾಕ್ಯುಮೆಂಟ್ ಬೇಕು ಆಫೀಸ್ಗೆ ಹೋಗಿ.
ನಮಗೆ ಕಂಪ್ಲೇಂಟ್ ಕೊಡ್ರಿ ಹೇಳ್ತಾ ಇದ್ದೀನಿ ನಾನು.
ನಾಳೆಯಿಂದ ಅವ್ರು ಡಾಕ್ಯುಮೆಂಟ್ಸ್ ಬೇಕಲ್ಲ,
ನಾವು ನಮ್ದು ಲೀಗಲ್ ಆಗಿದೆ, ನಾವು
ಯಾಕೆ ಮಾತಾಡ್ತೀವಿ ಮಾರ್ರೆ?
ಏನ್ ನಾನು ಯಾವ್ದು ಕೂಡ ಲೀಗಲ್ ಆಗಿ ನಿಮ್ಗೆ ಏನ್ ದಾಖಲಾತಿ ಕೊಡ್ಬೇಕಾ ಪುಸ್ತಕದಲ್ಲಿ ಉಂಟು,
ಲೀಗಲ್. ಕೊಡ್ತೀವಿ ಅಂತ ಎಲ್ಲ ಕೊಟ್ಟಿದ್ದೀವಿ.
ಕಂತ್ ಕಟ್ಕೊಂಡು ಹೋಗಿ, ಎಲ್ಲ ಮುಗೀತಿಲ್ಲ.
ಎಲ್ಲ ಇದೆ, ಆಯ್ತಾ?
ಪುಸ್ತಕದ ಬೇಡ್ರಿ ನಮ್ಗೆ.
ಆ ಪುಸ್ತಕದಲ್ಲಿ ಇಡುವಂತದ್ದೇ ATM ಕಾರ್ಡ್ ಇದೆ.
ನೀವು ಬ್ಯಾಂಕಿಗೆ ಹೋಗ್ಬೇಕಿತ್ತು ಸಾಲ ತಗೊಳ್ಬೇಕಾದ್ರೆ, ಸಂಘಕ್ಕೆ ಯಾಕೆ ಬಂದ್ರಿ?
ಮತ್ತೆ ಯಾಕೆ ಬಂದ್ರಿ?
ನಿಮ್ಮ ಹತ್ರ ಐಡಿ ಬೇಕಿಂದ ಲೋನ್ ಕೊಡ್ತೀನಿ.
ನಾವು ಕೊಡಿಸ್ತಿದೀವಿ, ಸಂಘದ ವತಿಯಿಂದ ಕೊಡಿಸ್ತಿದೀವಿ.
ನಾವು ವತಿಯಿಂದ ಕೊಟ್ಟಿದ್ದೀವಿ.
ಮಧ್ಯವರ್ತಿ ಇರೋದು ಸಂಘದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಸಂಘಕ್ಕೆ ಕೊಡ್ತಿರೋದು.
ಮಧ್ಯವರ್ತಿಗಳು ನಾವು ಹೌದಲ್ಲ, ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ.
ನೀವು ಬೇಡಲ್ಲ, ಬ್ಯಾಂಕಿಗೆ ಹೋಗಿ ಸಾಲ ತಗೊಳ್ಳಿ.
मेरा नहीं है, मेरा घर के
ಮುಂದಿನ ವಾರ ನಾನು ಕಟ್ಟಲ್ಲ ಹೇಳ್ತಾ ಕೇಳ್ರಿ,
ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು, ಫಸ್ಟ್ ಅದು ಮಾಡ್ತೀನಿ
ನೀವೇ ಹೋಗಿ ನಾಳೆ ಏನಾದ್ರು ಸಮಸ್ಯೆ ಆಯ್ತಪ್ಪ ಅಂದ್ರೆ ನಿಮ್ಮನೆ ಬಾಗ್ಲಿಗೆ ಯಾರಾದ್ರೂ
ನೋಡಿ.
ಕಂತು ಕಟ್ಟದ ನಿಲ್ಲಿಸೋಣ ಮಗುಲಣ್ಣ, ಇಲ್ಲಿ ಕೇಳಲ್ಲ.
ಅಷ್ಟೇ. ನಾವು
ಇಲ್ಲಿ ಬನ್ನಿ ಮೇಡಮ್.
ಈಗ ಇವತ್ತು ನನ್ನ ಮೇಲೆ ಕಂಪ್ಲೇಂಟ್ ಮುಂದಿನ ವಾರದಿಂದ ಕಟ್ಟಲ್ಲ.
ಆಯ್ತು, ಹೋಗ್ರಿ ಬಟ್ ಮುಗೀತು, ಹೋಗ್ರಿ, ಹೋಗ್ತಾ ಇರ್ರಿ ಬಟ್
ಕಂಪ್ಲೇಂಟ್ ಕಟ್ಟುದಿಲ್ಲ ಅಂತ ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಬಿಡಿ. ಆದ್ರೆ ನೀವು ಈ ರೀತಿ ಎಲ್ಲ ಮಾಡಿ ನನ್ನ ಗಮನಕ್ಕೆ ಇನ್ನೊಂದ್ಸಲ ನಮ್ಮ ಗಮನಕ್ಕೆ ಏನಾದ್ರು ಸಂಘಕ್ಕೆ ಹೋಗಿ ಅವ್ರು ಕಟ್ಟಬೇಡಿ ಅಂತ
ನಾವು ಮಾಡಿಲ್ಲ, ನೀವು ಮಾಡಿಲ್ಲ.
ಆ ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ.
ಹೇಳಿದಾರಂತ ಹೇಳಿ ಅಪಪ್ರಚಾರ ಮಾಡಿದ ನನ್ನ ಕಿವಿಗೆ ಸಂಘದವ್ರು ಏನಾದ್ರು ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಆಗ್ತದೆ ಮತ್ತೆ, ಗೊತ್ತಾಯ್ತಲ್ಲ?
ಏ ನೀನ್ ಯಾರ? ಏ
ಹೌದು, ಅದು
ಅಲ್ಲ,
ನೀನ್ ಯಾರಿಗಾದ್ರೂ ಸಂಘದ ದುಡ್ಡು ಕಟ್ಟಬೇಡ ಅಂತ ಹೇಳಿ.
ನಾನು ಇಲ್ಲ, ಒಂದ್ ನಿಮಿಷ, ನಾನು ಹೇಳಿಲ್ಲ.
ನೀನ್ ಹೇಳಿಲ್ಲ, ನೀನು ವೈಯಕ್ತಿಕ ಹೌದಲ್ಲ?
ನಾನು ವೈಯಕ್ತಿಕ.
ನೀನ್ ಮಾಡ ನೋಡ್ರಪ್ಪ, ಸಂಘದಾಗಿದ್ದವ್ರು ಯಾರು ತಪ್ಸ್ಬೇಡ್ರಿ ನೀವು.
ಈಗ ನಾಳೆಕಿಂದ ಕಟ್ಟಿ. ಈಗ ಹೇಳ್ತೀನಿ, ಈಗ ಒಂದು ವಿಚಾರ ಏನ್ ಗೊತ್ತಾ, ಇವ್ರು ಬಿಡ್ತಾರಾ? ಏ, ಇಲ್ಲ, ನಮ್ಮ ಮಕ್ಕಳನ್ನ ಬಿಟ್ಟಿದ್ದಾರೆ ಇಲ್ಲಿ. ನಾವು ಬಿಡುವ. ಇವ್ರು ಸೇರ್ಕೊಂಡು ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ. ಒಳಗೋಗಿ ಹೇಳ್ತೀನಿ.
ನಾ ಹೇಳ್ತೀನಿ ನೋಡಿ, ನಿಮ್ಮ ಊರಲ್ಲಿ
ನೋಡಿ, ಅಲ್ಲ, ಇಲ್ಲ, ಊರಲ್ಲೇ ಸುದ್ದಿ ಮಕ್ಕಳನ್ನು ಸಂಘ ನಿಲ್ಸಿದಾರೆ ಅಂತ ಸುದ್ದಿ ಕೇಳಿ.
ಈಗ ಇಲ್ಲೇ
ಇಲ್ಲೇ ನಿಮ್ಮೂರಲ್ಲೇ ಹೇಳ್ತಿದ್ದಾರೆ, ಇಲ್ಲೇ ಜನ ಹೇಳ್ತಿದ್ದಾರೆ.
ಏ ಅಣ್ಣ, ಹೋಗಕ್ ಹೇಳು ಮೊಬೈಲ್.
ನೀವು ಬಂದು ಯಾವ
ನಮ್ಗ್ ಸರಿ ಇಲ್ಲ
ಹೌದಲ್ರಿ?
ನಾನು ಸರಿ ಇಲ್ಲಪ್ಪ ಅಂದ್ರೆ ನನ್ಗೆ ಏನ್ ಕೊಡೋದು? ನೀವು ಕೊಟ್ಟು ನಿಮ್ಗೆ ಏನ್ ಕೊಡೋದು? ಇಸ್ಕೊಳ್ಳೋದು ನೀವು ಇಸ್ಕೊಂಡು ಸರಿ ಸ್ವಲ್ಪ ಕೊಡ್ಬೇಕಷ್ಟೇ. ನಾ ಹೇಳೋದು ಬೇರೆಯವ್ರ್ ತೊಂದ್ರೆ ಮಾಡ್ಬೇಡ.
ನೀವು ಮಾಡ್ಕೊಂಡ್ರೆ ಮಾತು ಬೇಕು.
ನೀವು ವೈಯಕ್ತಿಕ ನಿಲ್ಸಿಲ್ಲ.
ಡಾಕ್ಯುಮೆಂಟ್ಸ್ ಕೊಡೋದ್ರೆ ನಾನು ಕಟ್ಟಲ್ಲ.
ಇಲ್ಲೇ ನಾಲ್ಕು ಜನ
ಇಲ್ಲ, ಏನ್ ಮಾಡ್ಕೊಂಡಿದ್ದೆ ನಾವು ಮುಂದಿನ ಕೆಲಸ ಮಾಡ್ತೀವಿ.
ಅದು ನೀವು 10 ಜನನಿಗೆ 10 ಜನನು ಕಟ್ಟೋದ್ ನಿಲ್ಸ್ಬಿಡ್ತೀವಿ.
ನಂದು ವೈಯಕ್ತಿಕ ಇದೆ. ನಮ್ಮ ಸಂಘದಾಗ 8 ಜನ ಕಟ್ಟೋದಿದ್ರೆ ಕಟ್ಲಿ, ನಾನು ಬೇಡ ಅನ್ನಲ್ಲ. ನನ್ನ ಡಾಕ್ಯುಮೆಂಟ್ಸ್ ನಾನು ಕಟ್ಟಲ್ಲ.
ನಾವು ಒಬ್ಬರು ನೋಡಿ ಮತ್ತೊಬ್ರು
ನೀವು ಬನ್ನಿ ಅಲ್ಲ ಆಫೀಸ್ಗೆ, ಡಾಕ್ಯುಮೆಂಟ್ಗೆ ಹೋಗಿ ಹೋಗಿ ಅಲ್ಲ, ನಮ್ಮ ಧರ್ಮಸ್ಥಳ ಹೆಡ್ ಆಫೀಸ್ ಐತೆ. ಸಾಲ ಕ್ಲೋಸ್ ಮಾಡಿ ಹೋರಾಟ ಮಾಡಿ. ಇದ್ರ ಸಾಲ ಇಟ್ಕೊಂಡು ಹೋರಾಟ ಮಾಡೋದಲ್ಲ.
ಸಾಲ ಕ್ಲೋಸ್ ಮಾಡಿ. ಅಲ್ರಿ ಸರ,
ಲೀಗಲ್ ಆಗದಂತ ದಾಖಲಾತಿಗಳನ್ನ ನೀವು ಬ್ಯಾಂಕ್ ನಿಂದ ಒದಗಿಸಂತ ಹೋಗ್ತಾನೆ. ಮತ್ತೆ ಯಾವ ಆಧಾರದ ಮೇಲೆ ಹೋಗ್ತೀವಿ ನಾವು?
ಸಾಲ ಕಟ್ಟಿ ಕ್ಲೋಸ್ ಮಾಡ್ಲಿಲ್ಲ ಅವರು. ಸಾಲ ಕೊಡ್ಬೇಕಾದ್ರೆ ನಾವು ದಾಖಲಾತಿ
ಹೋಗ್ತೀರಿ? ಬ್ಯಾಂಕಿಗೆ ಹೋಗ್ರಿ, ಏನ್ ಹೋಗ್ತೀರಿ ನೀವು?
ಸಾಲ ಕೇಳುವಾಗ ಯಾರು ಡಾಕ್ಯುಮೆಂಟ್ ಕೇಳಿಲ್ಲ ಅಣ್ಣ, ನಾವೇನ್ ಮಾಡ್ಲಿ?
ನೀವು ಹೇಳಾಕತ್ತಲ್ರಿ ಬ್ಯಾಂಕಿಗೆ ಹೋಗ್ರಿ ಅಂತ.
ನಾವು ಬ್ಯಾಂಕಿಗೆ ಕೊಟ್ಟಿದೀವಿ.
ನೀವು
ನಾವು ಅವ್ರು ಸಂಘದಲ್ಲಿ ಬಂದಿದ್ದಾರೆ, ಸಂಘದ ತೀರ್ಮಾನ ನಾವು ಮಾಡಿದೀವಿ. ಅವ್ರು ಬ್ಯಾಂಕಿಗೆ ಹೋಗಿಲ್ಲ.
IDBI bank ನಾಗ ತಗೊಂಡಿದ್ ಸಾಲ ಕಟ್ತಾ ಇಲ್ಲ ಇವ, ಇವ್ನಿಗೆ ವಿಚಾರ
ಅವರು ಸಂಘದಲ್ಲಿ ಬಂದ್ರು ಸಾಲ ತಗೊಳ್ಳಿಕ್ಕೆ.
ಒಂದು ಫೋನ್ ಕಂಪ್ಲೇಂಟ್.
ನೀವು ನಾಲ್ಕು ನಾಲ್ಕು ಜನ ಮಾತಾಡ್ಬೇಡಿ. ಈಗ ಬ್ಯಾಂಕಿಂದ ಜಾಮೀನಾಗ ಸಾಲ ಕೊಡಿಸ್ತಿದ್ದಾರೆ ಆಯ್ತಾ? ವೀರೇಂದ್ರ ಹೆಗ್ಗಡೆ ಇದಕ್ಕೊಂದು ತಲೆ ದೊಡ್ಡ ತಲೆಯಾಗಿ ನಿಂತು ಜನಗಳಿಗೆ ಸಾಕಷ್ಟು ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ನಿಮಗೆ ಬೇಡ ಅಂತ ಆದ್ಮೇಲೆ ನೀವು ಈಗ ಅರೇಂಜ್ಮೆಂಟ್ ಮಾಡಿದ್ದಾರೆ, ಈಗ ಕಂತು ಕಟ್ಲಿಕ್ಕೆ ವಾರ ವಾರ ನಮ್ಮದು ಹಕ್ಕಿಲ್ಲ, ಇದೆಲ್ಲದಕ್ಕೂ ಸೇರಿಸಿ ನೀವು ಒಂದು ಮನೆ
ನಾನು ಒಂದು ಮಾತು ಹೇಳ, ಈಗ ನಾವು ಡಾಕ್ಯುಮೆಂಟ್ಸ್ ಕೊಡೋದಂತ ನಾವು ಲೋನ್ ಕಟ್ಟಲ್ಲ. ಕೇಳ್ರಿ ಒಂದ್ ನಿಮಿಷ. ಅಕಸ್ಮಾತ್ ಏನಾದ್ರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ರಿ ನೀವು.
ನೀವು ಕೊಡಿ ಅಲ್ಲ, ನಾವು ವಾರ ಬರೋರೆ ರಿಕವರಿಗೆ.
ಬರ್ರಿ, ಬರ್ರಲ್ಲ, ಬರ್ರಿ ಬರ್ರಿ.
ಹೋಗ್ರಿ, ನಿಮ್ಗೆ
ಸಾಲ ನೀವು ಸಾಲಕ್ಕೆ ನೀವು ತಗೊಳ್ಬೇಕಾದ್ರೆ ನೀವು ಇರ್ಬೇಕಿತ್ತು.
ತಗೊಂಡಿದ್ ಸಾಲ ಕಟ್ಟಬೇಕು.
ನೀವು ಕಟ್ಟಿ ಹೋರಾಟ ಮಾಡಿ ಸರ್.
ಹೇಳ್ತಾ ಇದ್ದೀರಲ್ಲ, ಕಟ್ಟಿದ್ದೀನಿ ನಾನು ಹೋದ ವಾರ. ನಾನು ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದೀನಿ.
ಎಂತ ಡಾಕ್ಯುಮೆಂಟ್ ನಿಮ್ಗೆ? ಸರ್, ಸಾಲಕ್ಕೆ ಏನಾದ್ರು ಸಮಸ್ಯೆ ಆಗೈತೆ ನಿಮಗೆ?
ನಿಮ್ಗೆ ಏನಾದ್ರು ಅನ್ಯಾಯ ಆದ್ರೆ ನೀವು ಡಾಕ್ಯುಮೆಂಟ್
ಅನ್ಯಾಯ ಆದ್ರೆ
ಯಾಕೆ ಆಗಿಲ್ಲ ಅಂತ
ಅನ್ಯಾಯ ಏನಾಗಿದೆ?
ನಿಮ್ ದುಡ್ಡು ಕೊಟ್ಟಿದ್ದೀರಿ ನೀವು.
ಹೌದೌದು.
10 ಜನ ಮಾಡ್ಕೊಂಡ್ರೆ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಆಧಾರದ ಮೇಲೆ ನೀವು ಕೊಟ್ಟಿರ್ಲಿಲ್ಲ ಅಂತ. ಅದೇ ಬ್ಯಾಂಕ್ ಹೋದ್ರು 108 ಡಾಕ್ಯುಮೆಂಟ್ಸ್ ಕೇಳ್ತಾರ. ಓಡಾಡ್ ಓಡಾಡ್ ತಲೆಗಿನ ಚಪ್ಪಲಿ ಸಿಗ್ತು. ಆ ನಂತರ ಸಿಕ್ಕರೆ ಸಿಕ್ತು, ಇಲ್ದ್ರಿಲ್ಲ.
ಇಲ್ಲ.
ಅವಾಗ ನಾವು ತಗೊಂಡಾಗ ಕಟ್ಲಿಲ್ಲ ಅಂದ್ರೆ ಕೋರ್ಟ್ ಮುಖಾಂತರ ಆಗಲಿ ಬ್ಯಾಂಕಿನಿಂದ ಮೊದಲು ನೋಟಿಸ್ ಕಳ್ತಾರೆ. ನಾವು ಅವ್ರಿಗೆ ಬಗ್ಲಿಲ್ಲ ಅಂದಾಗ ಕೋರ್ಟ್ ಕಳ್ತಾರೆ. ಕೋರ್ಟ್ನವ್ರು ಏನ್ ಮಾಡ್ತಾರೆ, ಪೊಲೀಸ್ ಕಳ್ತಾರೆ, ಒದ್ದು ಉಳ್ಕೊಂಡ್ ಬಂದು ಅವ್ನಿಗೆ ವಸೂಲು ಮಾಡ್ಕೊಳ್ರಿ ಅಂತ ಹೇಳಿ. ಆ ತರ ರೇಟ್ ಸಿಗ್ತೈತೆ. ಅದೇ ತರ ಇಲ್ಲಿ ಏನಾಗ್ತೈತಿ ನಮ್ಗೆ, ನಾವು ತಗೊಂಡಿದ್ದೀವಿ ಸಂಘದ ಸಾಲ, ಆದ್ರೆ ಪ್ರತಿ ವಾರ ಮನೆಗೆ ಒಬ್ಬನ ದುಡಿಯೋನಿದ್ದಾನ. ವಾರ ನಮ್ಮ ಲೆಕ್ಕದ ಪ್ರಕಾರ ವಾರ 5,000 ಮನೆ ಖರ್ಚು. ಆ ಮನೆ ಖರ್ಚಿನ ಸಲುವಾಗಿ ನಮ್ಗೆ ದುಡ್ಡಕ್ ಆಗ್ತಾ ಇಲ್ಲ. ಸಾಲ ನಿಮ್ದು ಕಟ್ಟಬೇಕು, ಕಟ್ಲೇಬೇಕು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಪ್ರತಿ ವಾರ ನಮ್ಗೆ ಕಟ್ಟಕ್ಕಾಗೋದಿಲ್ಲ. ಒಂದು ತಿಂಗಳಾನು ಅಥವಾ 2 ತಿಂಗಳಾನು ಅದಕ್ಕೆ ಬಡ್ಡಿ ಮೇಲೆ ಮತ್ತೆ ಹೆಚ್ಚಿಗೆ ಬಡ್ಡಿ ಹಾಕಿದ್ರು ನಾವು ಕಟ್ಟಿ ತೀರ್ಸ್ಕೊಳ್ತೀವಿ. ಅದಕ್ಕಾಗಿ ನಾವೇನ್ ಕೇಳ್ತಾ ಇದೀವಿ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಟ್ಟು ನೀವು ವಾರ ವಾರ ವಸೂಲಿಗೆ ಬರ್ಬೇಡ್ರಿ, ನಮ್ಗೆ ಕಾಲಾವಕಾಶ ಕೊಟ್ಟು ಒಂದ್ ತಿಂಗಳ ಬಿಟ್ಟಾದ್ರೂ ಕಟ್ತೇವೆ ಅಂತ ಹೇಳ್ತಾ ಇದೀವಿ.
ಸರಿ ಸರಿ, ಈಗ ನಿಮ್ ಉದ್ದೇಶ ಏನು, ನಮ್ಮ ಮನೆ ನಡ್ಸ್ಕೊಂಡು ಒಂದು ಮನೆ ಖರ್ಚಿಗೆ ದುಡ್ಡು ಸರಿ ಆಗ್ತದೆ.
ಹೌದು ಹೌದು. ಯಾಕಂದ್ರೆ ಉಪವಾಸ ಇದ್ದು ಸಾಲ ಕಟ್ಟಂದ್ರೆ ಯಾರಿಂದಾನು ಕಟ್ಟಕ್ಕಾಗೋದಿಲ್ಲ, ಕಟ್ತೀರಿ.
ತಡ್ರಿ ಕಟ್ಲಿಕ್ಕೆ ಆಗುದಿಲ್ಲ ಅಂತೀರಿ. ನಾವು ಸಾಲ ಕೊಡೋ ಬಿಫೋರ್ದಲ್ಲಿ, ನಿಮ್ ಸಾಲ ನಾವು ಕೊಡೋ ಬಿಫೋರ್ದಲ್ಲಿ, ನೀವು ತಗೊಳ್ಳೋ ಬಿಫೋರ್ದಲ್ಲಿ ನಾವೇನ್ ಹೇಳಿರ್ತೇವ್ರಿ ನಿಮ್ಗೆ? ವಾರ ಸಂಘದಾಗ ಕಟ್ಲೇಬೇಕ್ರಿ, ಹೌದಾ?
ಏನು ಪ್ರತಿ ವಾರ ಕಟ್ಟಬೇಕು ಅಂತ. ಹೌದು.
ವಾರ ನೀವು ಸಂಘದಲ್ಲಿ ಕಟ್ತೀರಿ ಅಂತ ಹೇಳಿದ್ರೆ ನಾವು ಕೊಡ್ತೇವೆ ಅಂದಿರ್ತೀರಿ. ನೀವು ಅದಕ್ಕೆ ಹ್ಞೂ ಅಂತ ಹೇಳ ತಗೊಂಡಿರ್ತೀರಾ, ಒಪ್ಕೊಂಡಿರ್ತೀರಾ ಅವತ್ತು.
ಹೌದು ಹೌದು, ಒಪ್ಕೊಂಡಿರ್ತೀವಿ. ಹೌದು.
ಮತ್ತ ಅವತ್ತು ಒಪ್ಕೊಂಡ ಪ್ರಕಾರ ತಡಿ ತಡ್ರಿ ಏನಾಯ್ತು?
ಒಂದ್ ನಿಮಿಷ.
ಆ ನಂತರ ಮತ್ತೊಂದು ಯಾಕೆ ನಾವು ವಾರ ರಿಕವರಿ ಮಾಡ್ತೇವೆ ಅಂತ ಹೇಳಿದ್ರೆ, ನೀವು ಈ ವಾರ ತಪ್ಪಿಸ್ತೀರಿ, ಹ್ಞೂನ್ರಿ, ನಿಮ್ ಕಂತ ಡ್ಯೂ ಆಗುತ್ತೆ. ನಿಮ್ಮ ಸಂಘದಲ್ಲೇ ಇನ್ನೊಬ್ಬ ವ್ಯಕ್ತಿಗೆ ಏನೋ ತೊಂದ್ರೆ ಆಕತಿ, ಅವನಿಗೆ ಸಾಲ ಕೊಡೋದಿಲ್ಲ, ಅವ ಕೊಡ್ಲಿಕ್ ಬರೋದಿಲ್ಲ.
ಮತ್ತೊಬ್ಬರಿಗೆ ಒಂದು ಏನಾರ ತೊಂದ್ರೆ ಹೋಗ್ತದೆ.
ಅಲ್ವಾ ಸರ್? ಒಂದ್ ನಿಮಿಷ
ನಿಮ್ಮ ತಡ್ರಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಹೇಳಿ ಹೇಳಿ ಅವ್ರು ಕೇಳಿ, ಅವರೊಂದು ಮಾತು ಕೇಳಿ.
ನಿಮ್ಮ ಕಂತಿಂದ ಸಮಸ್ಯೆಯಿಂದಾಗಿ ಅವ್ರಿಗೆ ಸಾಲ ಕೊಡ್ಲಿಕ್ ಬರೋದಿಲ್ಲ. ಆ ಉದ್ದೇಶಕ್ಕೆ ಏನ್ ಮಾಡ್ತೇವೆ ನಾವು, ಕಂತನ್ನ ಡ್ಯೂ ಮಾಡ್ಬೇಡ್ರಿ ಅಂತ ಹೇಳೋ ಉದ್ದೇಶ ಅದೇ.
ಆದತ್ರೆ.
ಅದೊಂದಾಯ್ತ್ರಿ. ಮತ್ ನಿಮ್ ಕಂತ್ ಬಿಟ್ರೆ ಬಡ್ಡಿ ನಿಮ್ಗೆ ಜಾಸ್ತಿನಾ, ಹೌದಲ್ರಿ?
ಹೌದು ಹೌದು ಹೌದು, ನಾವು ಒಪ್ಕೊಳ್ಳಾಕತ್ತೀವಿ, ಬಡ್ಡಿ ಜಾಸ್ತಿ ಆದ್ರೂ ನಾವು ಹಾಕಿ ಕಟ್ತೀವಿ ಅಂತ ಹೇಳಿ.
ಮತ್ತೆ ಯಾವಾಗ ಅದೇ ರೀ, ನಾವ್ ನೀವು ಕಟ್ಟಕ್ ನಡೀತೀರಿ.
ನೀವು ಕಟ್ಟಕ್ ಸಂಘದವ್ರೆಲ್ಲರೂ ತಯಾರಿಲ್ಲಲ್ಲ.
ಸಂಘದಲ್ಲಿ ಎಲ್ಲಾರು ಸರಿ ಇರಲ್ಲ, ಎಲ್ಲಾರ್ದು ಕಟ್ಟಕ್ ಆಗಲ್ಲ, ಹೌದ್ರಿ?
ಆಮೇಲೆ ಲೋನ್ ಬಿ ಬಂದೆ ಸಬ್ ಬೇಕಾದ್ರೆ ನೈ ಬಂದಿತ್ತು ಅಣ್ಣ, ಹೌದಲ್ಲ?
ಮತ್ತೊಂದ್ ಏನಾಗತ್ತೆ, ಮತ್ತೊಬ್ಬನಿಗೆ ಸಾಲ ಬೇಕಾದಾಗ
ಇನ್ಫಾರ್ಮೇಶನ್ ಉनको.
ಹಾ,
ತೊಂದ್ರೆ ಆಗತ್ತ, ನಮ್ಮಿಂದ ಅವ್ನಿಗೆ ತೊಂದ್ರೆ ಮಾಡ್ದಂಗ ಹೌದಲ್ರಿ?
ತೊಂದ್ರೆ ಆಗ್ತೈತೆ. ಹಂಗಾದ್ರೆ
ನಾವ್ ಹೇಳೋದ ಅಲ್ರಿ,
ಈಗ ನಾನು ಲೋನ್ ಕಟ್ಟೇನೆ, ಕಂತು ಕಟ್ಟೇನೆ
ನಿಂದ್ರಪ್ಪ, ನಿಮ್ ಪ್ರಕಾರ ಅಲ್ರಿ, ನಿಮ್ ಪ್ರಕಾರ ನಾವು ಸಾಲ ತಗೊಂಡಾಗ ಮನುಷ್ಯನಿಗೂ ತೊಂದರೆ ಆಗ್ತೈತೆ ಅಂದ್ರೆ ಅದಕ್ಕೆ ಏನು ಅನುಕೂಲನೇ ಇಲ್ಲ.
ನಮ್ಮಿಂದ ಅವ್ರಿಗೆ ತೊಂದ್ರೆ ಮಾಡ್ದಂಗ ಹೌದಲ್ರಿ? ಹಾ,
ಅದು ಬೇರೆ ಪ್ರಶ್ನೆ.
ತಡ್ರಿ,
ಹಂಗ ಮೇಡಮ್ ಅದ ಹೆಂಗ್ರಿ
ಮಾಡಿಲ್ವಾ ಸರ್ ಅನುಕೂಲ?
ಅಲ್ರಿ,
ಇಲ್ಲ ಸರ್, ಮಾಡಿಲ್ವಾ ಸರ್?
ಅಂದ್ರೆ ಡ್ಯೂ ಆಗ್ತೈತೆ ಅಂದ್ರೆ
ಅಲ್ಲಲ್ಲ, ಇಲ್ಲಿ ಕೇಳ್ರಿ, ಅದಕ್ಕೆ 10 ಜನ ಸೇರಿ ಯಾಕೆ ಸಾಲ ತಗೊಂಡಿರ್ತೇವೆ ಹೇಳ್ರಿ? ನಮ್ಮ 10 ಜನದಲ್ಲೇ ನಾವು ಸಮಸ್ಯೆನ ಬಗೆಹರಿಸ್ಕೊಳ್ಬೇಕಂತ ಹೇಳಿ. ಈಗ ನನ್ನ ಹತ್ರ ನನಗ್ ಹುಷಾರಿಲ್ಲ, ಸಂಘದಲ್ಲಿ ಇಲ್ಲ ಅಂದ್ರೆ ನನ್ ಜೊತೆ 9 ಜನ ಇರ್ತಾರೆ, ಅವ್ರು ಸಹಾಯ ಮಾಡ್ಬೇಕು. ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನಾನು ಅವ್ರಿಗೆ ಸಹಾಯ ಮಾಡ್ಬೇಕಾ?
ಅವ್ರ ಹೆಂಗ್ ಸಹಾಯ ಮಾಡ್ತಾರೆ? ಅವ್ರ ಮಂತನೂ ಅವ್ರ ಇರ್ತೈತಿ.
ತಡ್ರಿ, ಅದೇ ಇರೋದು.
ಅವ್ರು ಯಾರು ಗೊತ್ತಾಗ ನಾವೇನ್ ಹೇಳ್ತಾ ಇದೀವಿ ಗೊತ್ತೈತೇನ್ರಿ?
ತಡ್ರಿ, ಈ ಕಂಡೀಷನ್ ಅನ್ನ ಇವತ್ ಹೇಳ್ತಾ ಇಲ್ಲ, ಪ್ರತಿ ಸರಿ
ಹೋದ ವಾರ ನಾವ್ ಕಟ್ಟಿದ್ವಿ,
ಅಲ್ರಿ.
ಸಾಲ ಕೊಡ್ಬೇಕಾದ್ರೆ ಹೇಳ್ತೇವ.
ಅವ್ನ್ ಕಟ್ಟಿಲ್ಲ. ನಮ್ದ್ರಲ್ಲಿ
ನಾವು ಈ ವಾರ ಲೋನ್
ಅಲ್ಲಲ್ಲ ತಡ್ರಿ, ನಮ್ಗೆ ಮತ್ತೊಂದು
ಕಟ್ ಮಾಡ್ತಾರೆ. ಅವ್ರೆ 10 ರೂಪಾಯಿ ಕಡಿಮೆ ಇದ್ರೆ
ನೀವು ಬಂದಿರೋ
ನಾನು
90 ಈ ಸಲ ಏನ್ ಮಾಡಿದ್ವಿ,
ನಾವು ಲೋನ್ ಕಟ್ಟಿದೀವಿ, ಕಟ್ಟಿ ಹೆಂಗ್ ರಿಕವರ್ ಮಾಡ್ತೀರಿ ನೀವು?
ಒಂದು ಅಂಶ
ಕಟ್ಟಿದ ಮೇಲೆ ಯಾಕೆ ರಿಕವರಿ ಮಾಡಿ ಏನ್ ರಿಕವರಿ ಮಾಡ್ತೀರಿ? ಏನ್ ನಡ್ಸಕ್ಕೆ ಬರಾಕಿಲ್ಲ. ಲೋನ್ ಕಟ್ಟಿಲ್ಲ ಅಂದ್ರೆ ನೀವು ಬರ್ಬೇಕಿಲ್ಲ.
ಅಲ್ಲ ಸರ್, ನಾನ್ ಹೇಳೋದು ನೀವು ಇನ್ಫಾರ್ಮೇಶನ್
ಇನ್ಫಾರ್ಮೇಶನ್ ಮಾಡ್ತೀರಾ ಈಗ?
ರಿಕವರಿ ಸರ್, ರಿಕವರಿ ನಾನ್ ಹೇಳೋದು ಇನ್ಫಾರ್ಮೇಶನ್ ನಿಮ್ಗೆ ಏನ್ ಅನ್ಯಾಯ ಆಗಿದೆ, ನೀವು ಡಾಕ್ಯುಮೆಂಟ್ ಅನ್ಯಾಯ ಆದ್ರೆ ಹೇಳ್ರಿ.
ಮಾಡ್ರಿ ನೋಡೋಣ, ಮಾಡ್ರಿ. ಮಾಡ್ರಿ, ರಿಕವರಿ ಮಾಡೋಣ ದಮ್ ಇದ್ರೆ. ಅಲ್ಲಪ್ಪ, ನಾನು
ಎಲ್ರಿಗೂ ಅವ್ರ ದಮ್ ಇರುತ್ತದೆ, ಅವ್ರಿಗಾದಂತ ಕೆಪಾಸಿಟಿ ಇರಲ್ಲ ಆಯ್ತಾ? ಬಿಡಿ ಅದನ್ನ.
ಅಲ್ಲ ಸರ್,
ನೀವ್ ಹೇಳಿದ್ರೆ
RBI ಹೇಳ್ತಾ ಇಲ್ಲ, ಮತ್ತೆ ನಿಮ್ಮ ಯಾವ್ದು ಅನುಕೂಲ ಅಂದ್ರೆ ಇಲ್ಲಿ ಎಲ್ಲರೂ ಬಡವರು ಬಗ್ರು ತಗೊಂಡು ಅನುಕೂಲ ಇಲ್ಲ ಅಂದ್ರೆ
ಅಲ್ಲ ಸರ್, ನಾವು ಏನ್ ಅನುಕೂಲ ಇಲ್ಲ?
ಅಂತ ಈಗ
ನಮ್ಮ ವ್ಯವಹಾರ ಸರಿ ಇಲ್ಲ ಸರ್. ಈಗ ನಮ್ಮ ವ್ಯವಹಾರ ಸರಿ ಈಗಲ್ಲ, ನೀವು ಸರಿ ಇಲ್ದಂಗ್ ಮಾಡ್ಕೊಳ್ತಿದ್ದೀರಿ. ಈಗ ತಡೀರಿ ಮೇಡಮ್, ಈಗ ನಾನು ಹೇಳೋದು ನಮ್ಮ ವ್ಯವಹಾರ ಸರಿ ಇಲ್ಲ ಅಂತ ಆದ್ಮೇಲೆ
ನಮ್ಮ ನಿಮ್ಮ ವ್ಯವಹಾರ ಸರಿ ಇಲ್ಲಪ್ಪ, ಮುಂದ್ ವಾರ ನಾವು ಕಟ್ತೇವೆ.
ನಿಮ್ಮ ಸಂಘದ ಅಷ್ಟು ಸ್ಟೇಟ್ಮೆಂಟ್
ನಮ್ಗೆ.
ಅಲ್ಲ ಸರ್, ನೀವು ಸಂಘ ಬಿಡಿ ಅಲ್ಲ, ನೀವು ಸಂಘ ಈಗ ನಮ್ಮ ಸಂಘ ಸಮಸ್ಯೆ ಇಲ್ಲ ಅಂದ್ರೆ ನಾವೇನ್ ಮಾಡೋದು? ಸಂಘ ಕಟ್ಟಿ ನಾವು ಬೇರೆ ಬೇರೆ ಒಂದು ವ್ಯವಹಾರ ಮಾಡ್ಕೊಳ್ಬೋದಲ್ಲ ಅಂತೇಳಿ.
ನಮ್ಗೆ ಅನುಕೂಲ ಐತ್ರಿ, ನಾವು
ನಾವು ಕೊಡ್ಲಿಕ್ಕೆ ಬರಲ್ಲ ಸರ್. ನಾವು ಇದೇ ಕಿರಾಣಿ ಚೀಟದಲ್ಲಿ ಎಲ್ಲ ವ್ಯವಹಾರ ಮಾಡಿದ್ದು.
ಇಷ್ಟು ದಿನ ನಮ್ಗೆ ಅನುಭವ ಆಗಿಲ್ಲ, ಇವಾಗ ಅನುಭವ
ಏನು ಗೊತ್ತಿಲ್ಲ ನಮ್ಗೆ. ಇದ್ರೊಳಗೆ ಏನ್ ಬೇಕು ನಮ್ಗೆ? ನಾವು ಕೊಟ್ಟದ್ದು, ನಾವು ಕೊಟ್ಟದ್ದು ಪ್ರೂಫ್ ಬೇಕು. ಆಮೇಲೆ ನಮ್ಮ ಉಳಿತಾಯ ಹಣ ಎಲ್ಲೈತಿ, ಎಲ್ಲಿ ಜಮಾ ಐತಿ ಇದ್ರಾಗ? ಉಳಿತಾಯ ಹಣ ಎಲ್ಲಿ ಜಮಾ ಐತಿ? ಅಲ್ಲಮ್ಮ, ಅಲ್ಲ.
ನೀವು ಸಾಲ ತಗೊಳ್ಬೇಕಂತ ಕೇಳಿದ್ರ?
ನಮ್ಗೆ ಗೊತ್ತಿದ್ದಿದ್ದಿಲ್ಲ, ನಾವು ದಡ್ರು. ಅದ್ರ ಸಂಬಂಧ ಕೇಳ್ತಾ ಇರೋದು ನಿಮ್ಗೆ. ಉಳಿತಾಯ ನೀವು ಸಾಲ ಅಂತ ಕೊಡ್ತೀರಿ ಅಂತಿಲ್ಲ.
ನೀವು ಬಡ್ಡಿ ಕೊಟ್ಟಿಲ್ವಾ?
ಬಡ್ಡಿ ಕೊಡ್ತಾ ಇಲ್ವಾ?
ನೀವು ಕೊಟ್ಟಿಲ್ವಾ? ನಾವು ನಾವು ಉಳಿತಾಯ ಬಡ್ಡಿ ಕೊಟ್ಟಿಲ್ವಾ?
ಬಡ್ಡಿ ಹಾಕ್ತಾ ಇಲ್ವಾ? ಅದೇ ಬಡ್ಡಿ ಹಾಕ್ತಾ ಇಲ್ವಾ?
ಇಲ್ಲ, ನಿಮ್ಮ ಸಾಲಕ್ಕೆ ಏನಾದ್ರು ದಾಖಲಾತಿ ಎಲ್ಲ ಮಾಡ್ಬೇಡ್ರಿ.
ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ. ಲಕ್ಷ ಗಟ್ಲೆ ಸಾಲ ತೆಗಿಯಾಕತ್ತಾರ, ಒಂದೊಂದ್ ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ.
ಈಗ ನಿಮ್ಮ ಊರಲ್ಲಿ ಸಮಸ್ಯೆ ಇದ್ದಿರೋದು.
ಒಳ್ಳೇದು, ಒಳ್ಳೆ ವಿಚಾರ, ಒಳ್ಳೇದು. 15 ವರ್ಷದಿಂದ ಸಂಘ ಮಾಡ್ಕೊಂಡ್ ಬಂದಾರ ಸರ್, ಅವತ್ತಿಂದ
ಇಷ್ಟು ವರ್ಷ ಕರೆಕ್ಟ್ ಮಾಡ್ಕೊಂಡ್ ಬಂದಾರ್ರಿ.
बरोबर.
ಅವ್ರಿಲ್ರಿ, ನಾನ ಬರ್ಬೇಕು ಬಂದ್ರ.
ಏನ್ ಸಮಸ್ಯೆ ಹೇಳ್ರಿ?
ಏನ್ ಸಮಸ್ಯೆ ಇಲ್ಲ ಸರ್.
ಅಲ್ಲ, ಒಬ್ರು ಮಾತಾಡಿ.
ಸರ್, ನೀವು ಮಾತಾಡ್ಬೇಡಿ, ನಾನು ನನ್ ತಪ್ಪಿದ್ದು ನೀವು ಹೇಳೋದು ಸರ್.
ಅದನ್ನ ಹೇಳಿ ನೀವು.
ನಾವು ಒಬ್ಬೊಬ್ರು ಕೇಳ್ತೇವೆ, ಯಾರನ್ನ ಕೇಳ್ತೇವೆ.
ಆಯ್ತು ಆಯ್ತು.
ಸರ್, ಇದು ಐತ್ ನೋಡ್ರಿ. ದುಡ್ಡು ಕಟ್ಟಿದ್ದೀವಿ ನಾವು. ನೀವು ಸೋಮವಾರ ಸೋಮವಾರ ಕಟ್ತೀವಿ ನಾವು. ಇದು ಸೋಮವಾರ ಟೈಮ್ ಐತಿ, ಕಟ್ಟಿಲ್ಲ ಅಂದ್ರೆ ನನ್ ಬಂದು ಇವರಷ್ಟು ಜಗಳ ಮಾಡ್ಬೋದು. ಹೆಣ್ಮಕ್ಳು ಇವರ ಪ್ರತಿನಿಧಿಗಳ ಅದಾರ ಸಂಘದಲ್ಲಿ, ಇವರಷ್ಟೇ ಬಂದು ನಾವೇನ್ ಸಮಸ್ಯೆ ಮಾಡಿ ನಮ್ಗೆ ಕೇಳ್ಬೇಕಿಲ್ಲ. ಊರ್ ಜನ ಕರ್ಕೊಂಡ್ ಬಂದು ಇಲ್ಲಿ ಮೈ ಮೇಲೆ ಬರೋದು, ಜಗಳ ಮಾಡೋದು, ಏ ನೀ ಕಟ್ಟಿಲ್ಲ, ನೀ ಕಟ್ಟ, ನಮ್ ಪ್ರಾಬ್ಲಮ್ ಮಾಡಕ್ ಕುಂತೈತಿ, ನೀವು ಕೈಲಿಂದ ಕಟ್ಟಂತ ನಾವ್ ಎಲ್ ಕೇಳ್ಬೇಕು ಸರ್? ನಾವ್ ಕಟ್ಟಿಲ್ಲ.
ಅಲ್ಲ, ಕಟ್ಟಾಕ ಏನಾರ ಡ್ಯೂ ಮಾಡಿದ್ರೆ
ಇಲ್ಲ, ನಾವು ಲೀಗಲ್ ಒಪ್ಪಿ ಇದು ಡಾಕ್ಯುಮೆಂಟ್ ಕೇಳಿದ್ವಿ ಸರ್ ಅವ್ರಿಗೆ. ಈ ತರ ನಾವು ಡಾಕ್ಯುಮೆಂಟ್ ಕೊಡ್ರಿ, ನಾವು ಡಾಕ್ಯುಮೆಂಟ್ ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. RBI guide line ಎಲ್ಲ ತೋರ್ಸಲ್ಲ ಸರ್.
ಯಾವ ಬ್ಯಾಂಕಿಗೆ ಕಟ್ತೀರಿ?
ನಾವು ಲೋನ್ IDBI bank ಕೊಟ್ಟೈತಿ ಅಂತ ಹೇಳಿದ್ರು. ನಾವು ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. ವಾರ ವಾರ ಒಂದ್ ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸ್ ಕಟ್ತೇವೆ ನಾವು. ಒಂದ್ ಸತಿ ಸಮಸ್ಯೆ ಆಗಿರ್ತೈತಿ.
ಹಂಗಲ್ಲಪ್ಪ, ನೀವು ತಗೊಳ ಮುಂದೆ ಏನ್ ಹೇಳಿರ್ತಾರ ಅವ್ರು?
ವಾರ ವಾರ ಕಟ್ಟಿ ಅಂತ ಇರ್ತಾರೆ ಸರ್ ಅವ್ರು. ಕಟ್ತಾ ಇದ್ದೇವೆ ಸರ್ ನಾವು.
ಅವ್ರು ಹೇಳಿದ್ದಾರೆ ಸರ್, ಹೇಳಿದ್ದಾರೆ. ಒಬ್ಬೊಬ್ರು ಮಾತಾಡ್ತಾರೆ, ಯಾರು ಮಾತಾಡ್ತಾರೆ?
ನಾವು ಕಟ್ಟಿಲ್ಲ ಅಂದಾಗ ಬಂದು ರಿಕವರಿ ಮಾಡ್ಲಿ ಸರ್.
ಗ್ಯಾಪ್ ಆಗಿಲ್ಲ.
ಗ್ಯಾಪ್ ಆಗಿಲ್ಲ ಸರ್. ನಾವು ಡಾಕ್ಯುಮೆಂಟ್ಸ್ ಕೇಳಿರೋ ಸಲುವಾಗಿ ಎಷ್ಟು ಜನ ಬಂದಾರೆ. ಡಾಕ್ಯುಮೆಂಟ್ಸ್ ಕೊಡಕ್ಕಾಗಲ್ಲ ಅಂತ. ಯಾಕೆ ಕೊಡಕ್ಕಾಗಲ್ಲ?
ಲಿಸ್ಟ್ ಹೇಳಿ ಸರಿ.
ನಿಮ್ಮ ಹೆಸರು ಹೇಳ್ರಿ.
ರಶೀದ್.
ಅವ್ರ ಡಾಕ್ಯುಮೆಂಟ್ಸ್ ಅಂತ ಪೇಪರ್.
ಒಂದು 50 ಸೇರ್ಕೊಂಡು ಅಲ್ಲಿ ಗುಡಿ ಹತ್ರ ಕರೆದ್ರು. ನಾವು ಅಲ್ಲಿ ಬರಲ್ಲ, ನೀವು ಇಲ್ಲೇ ಬರ್ರಿ ಅಂತ ಇವ್ರು ಕರೆದ್ವಿ. ಊರಿನವ್ರು ಎಲ್ಲಾರು ಕರ್ಕೊಂಡು ಇಲ್ಲಿ ಬಂದಾರೆ.
ಊರ್ನವ್ರು ಎಲ್ಲರೂ ಇಲ್ಲಿ ಬಂದಾರೆ, 30 ಜನ ಬಂದಾರೆ.
ಎಲ್ಲಿ ಸರ್ ಇವಾಗ ಹೋಗಿದ್ದಾರ ಅವ್ರು?
ಇವಾಗ ಕಳ್ಸಿ ಎಲ್ಲಾರು
ಆಯ್ತು, ಅದು ಈಗ ಏನ್ ಸಮಸ್ಯೆ ಹೇಳ್ರಿ? ಈಗ ಹೇಳ್ರಿ, ನಿಮ್ದು ಯಾವ ಸಂಘ ನಿಮ್ದು?
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸರ್.
ಧರ್ಮಸ್ಥಳ ಸಂಘದ ಹೆಸರು ಹೇಳ್ರಿ ಒಬ್ಬೊಬ್ರು.
ಹೌದು ಸರ್, ಹೌದು ಸರ್, ಹೌದು.
ಯಾರು ಮೇನ್ ಯಾರು ನೀವು?
ಇಲ್ಲಿ ಸ್ಥಳೀಯವಾಗಿ ಮೇಲ್ವಿಚಾರಕರು ರೇಷ್ಮಾ ಸರ್, ತಿರುವಳ್ಳಿ ಮೇಲ್ವಿಚಾರಕರು Reshma Mogore sir, Mogore.
ರೇಷ್ಮಾ ಪೂರ್ಣ ಇದನ್ನ ಹೇಳ್ರಿ.
Reshma K.
Thippeswamy M sir.
Swami ಎಲ್ಲಿ ನೀವು?
M sir. ನಾವು ಪ್ರಾಪರ್ chithradurga ಸರ್.
ಮತ್ತೆ
ನಾವು ಪ್ರಾಪರ್ ಭಟ್ಕಳ.
ಯಾರ್ರಿ?
ರೇಷ್ಮಾ ಅವರು ಭಟ್ಕಳ ಸರ್, ತಿಪ್ಪೇಸ್ವಾಮಿ chithradurga.
ನೀವು ಇಲ್ಲೇ ಇರ್ತೀರಿ?
ನಾ ಇಲ್ಲಿ SP sir,
ಇಲ್ಲಿ ಸೇವಾ ಪ್ರತಿನಿಧಿ ಜ್ಯೋತಿ ಅಂತ ಹೇಳಿ.
ಜ್ಯೋತಿ ಅಂತ.
ಜ್ಯೋತಿ.
ಹಾ ಸರ್, ಸೇವಾ ಪ್ರತಿನಿಧಿ ಸರ್, ಜ್ಯೋತಿ ಪೂಜಾ ಸರ್, ಪೂಜಾ.
ನಿಮ್ದು ಯಾವ್ದು?
ಇಲ್ಲಿ ಚಿಕನ್ ಸರ್, ಚಿಕನ್ ಸರ್.
ನೀವು ತಂದೆ ಹೋದ ಪೊಲೀಸ್ देखलो तुम्हाला ಸರ್.
ಇಲ್ಲಿ ಒಕ್ಕೂಟ ಈ ತರ ಪದಾಧಿಕಾರಿ.
ಪದಾಧಿಕಾರಿ.
ಹೇಳ್ರಿ, ಏನ್ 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 ಸಮಸ್ಯೆ?
ಸರ್, ಅವ್ರು ಕೇಳ್ತಿರೋದು ಏನಂದ್ರೆ ಒಂದು ವಿಷಯ ಸರ್, ವೀರೇಂದ್ರ ಹೆಗ್ಡೆ ಅವರು ಸಂಸ್ಥೆ ನಡೆಸ್ತಾ ಬಂದು ಈಗ ಕಳೆದ 15 ವರ್ಷದಿಂದ ಇಲ್ಲಿ ಸಂಸ್ಥೆ ನಡೆಸ್ಕೊಂಡ್ ಬಂದಿದ್ದಾರೆ ಸರ್. ಅವತ್ತಿಂದ ಇವತ್ತಿನವರೆಗೂ ಯಾವುದೇ ಸಮಸ್ಯೆ ಇಲ್ಲಿ ಈ ಗ್ರಾಮದಲ್ಲಿ ಯಾವುದೂ ಆಗಿಲ್ಲ. ಕಳೆದ ಈಗ ಏನಾಗಿದೆ ಅಂದ್ರೆ ಎಲ್ಲರೂ ಸಾಲದ ವ್ಯವಹಾರ ಮಾಡಿದ್ದಾರೆ. ಇದು ಸಿಬಿಲ್ಗೆ ಅಡಾಪ್ಟ್ ಇಲ್ದಲ್ಲಿ, ಅಂದ್ರೆ ಸಿಬಿಲ್ಗೆ ಅಂದ್ರೆ ಈಗ ಕಡು ಬಡವರೆಲ್ಲ ಇದ್ದಾರೆ ಸರ್ ಈ ಸಂಘದಲ್ಲಿ. ಶ್ರೀಮಂತರ ಆಗರ್ಭ ಶ್ರೀಮಂತರು ಯಾರು ಇಲ್ಲ ಈ ಸಂಘದಲ್ಲಿ. ಹಂಗಿದ್ದಾಗ ನಾವೆಲ್ಲರನ್ನು ಸಿಬಿಲ್ ಅಡಾಪ್ಟ್ ಮಾಡಿ ಸಾಲ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಮಾನವೀಯತೆಯಲ್ಲಿ ಗುಂಪು ಭದ್ರತೆ ಆಧಾರದ ಮೇಲೆ IDB bank ಮುಖಾಂತರ ಒಪ್ಪಂದ ಪತ್ರ ತಗೊಂಡು ಈಗ ಸಾಲ ವ್ಯವಹಾರ ಈ ಹಳ್ಳಿಯಲ್ಲಿ.
ರಸೀದ್ ಅಷ್ಟೇ ಅಲ್ರಿ, ರಸೀದ್ ಯಾರ? ರಸೀದ್ ಬಾಂಡ್ ಏನ್ ರಸೀದ್?
ಪೇಪರ್
ಹೇಳ್ರಿ ನೀವು ಗಂಡನ
ಇಲ್ಲೇ ಇದ್ದಾರೆ.
ತಿಂಗಳಿಗೊಮ್ಮೆ ಬ್ಯಾಂಕಿನ ಮುಖಾಂತರ ಕಟ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ಈಗ ನೀವು ಸಾಲ ಯಾವಾಗ ತಗೊಂಡ್ರಿ?
ತಗೊಂಡು 3 ತಿಂಗಳ ವರ್ಷ ಹಿಂಗಾಗಿತ್ತು ಸರ್.
ಇದ್ರ ಮಾತ್ರ ಅವಾಗ ಯಾಕೆ ಕೇಳಿಲ್ಲ?
ಅವಾಗ ಇದ್ರ ಬಗ್ಗೆ ವಿಚಾರ ಗೊತ್ತಿಲ್ಲ ಅಂತಾರೆ ಸರ್ ಅವರು.
ನಡುವು ಎಲ್ಲ ಹಿಂಗೆಲ್ಲ ಹುಟ್ಟೋದು ನೀವು ಮೊದಲು ತೋಳಬೇಕಾದ್ರೆ ನೀವು ಕೇಳಬೇಕಿತ್ತಲ್ಲ.
ಸರ್, ವಿಚಾರ ಯಾರು ವಿಚಾರ ಬಂದಾಗ ಅಲ್ಲ ಸರ್, ನನ್ನ ತೊಂದ್ರೆ ಏನಿದ್ದಾಗ ನಾನು ನಿಮ್ಮ ಹತ್ರ
ಈಗ ಹೆಂಗ್ ಬಂದ್ವು?
ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾ ಇದ್ದೀವಿ, ಎಲ್ಲ ಆಗ್ತಾ ಇದೆ.
ಸೋಷಿಯಲ್ ಮೀಡಿಯಾ ನೋಡ್ತೀನಿ ಅಂತಂದ್ರಪ್ಪ ಅಂತಂದ್ರೆ ಇದು ಸಂಘ ಈಗಿಂದ ಇಲ್ಲ, ಎಷ್ಟು ವರ್ಷ ಆಯ್ತು?
ಹೌದು ಸರ್, ನಾವು ಅದನ್ನ ಒಪ್ಕೊಳ್ತೀವಿ.
ನಾವು ಅದೇ 10 ವರ್ಷದಿಂದ ಸಂಘದಾಗ.
ನಾವು ನಿಮ್ಗೆ
ಈಗ ನಾವು ಒಂದು ಸಂಘದಾಗ ಇನ್ಶೂರೆನ್ಸ್ ಮಾಡ್ತೇವೆ ಸರ್.
ತಡ್ರಿ, ತಗೊಂಡ್ರೆ ನೀವು ಕಟ್ಟಬೇಕು,
ಹೌದು ಸರ್, ಕಟ್ಲೇಬೇಕು ಸರ್, ಕಡ್ಡಾಯವಾಗಿ ಕಟ್ಟಬೇಕು, ಕಟ್ತೇವೆ. ಆದ್ರೆ ಸರ್ ಸಮಸ್ಯೆಗಳು ಇದಾವ ಮನೆಯಲ್ಲಿ, ಒಬ್ಬರೇ ಇದಾರೆ.
ಒಂದ್ ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸಿ ಕಟ್ತೀವಿ ಅಂದ್ರೆ ಅವಕಾಶ ಇಲ್ಲ ಅಂತ.
ನಾನು ಅದಕ್ಕಾಗಿ ಏನ್ ಕೇಳ್ಕೊಳಕತ್ತಾರ ಅವರು, ನಮ್ಗೆ ಒಂದು ಕಾಲಾವಕಾಶ ಕೊಡ್ರಿ ನೀವು.
ನಾವು ನಿಮ್ಗೆ ಅದನ್ನ ಕೇಳೋದು, ನೀವ್ ಯಾಕೆ ಇದನ್ನ ಮೊದಲು ಕೇಳಿಲ್ಲ ಅಂತ ನಮ್ಮ ಸಮಸ್ಯೆ ಇದ್ದಾಗ ಕಟ್ಟಲ್ಲ
ಮೊದ್ಲು ವಿಚಾರ ಟೋಟಲಿ ಗೊತ್ತಿದ್ದಿಲ್ಲ ಸರ್, ಗೊತ್ತಿದ್ದಿದ್ದಿಲ್ಲ ಸರ್.
ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ.
ಅವ್ರು ಗೊತ್ತಿತ್ತು ಸರ್, ಅವ್ರು ಗೊತ್ತಿದ್ದು ಅವ್ರು ಕಟ್ಕೊಂಡು ಹೊಂಟಾರು, ಮಾಡ್ತಾ ಇದಾರೆ. ಈಗ ಇವನಾದ್ರೂ ಯಾರು
ತಾಲೂಕು ಅಷ್ಟು ಆಡಿಟ್ ಮಾಡಿಸಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಡಿಟ್ ಮಾಡಿಸಿ, ಪ್ರಾದೇಶಿಕ ಮಟ್ಟದಲ್ಲಿ ಪ್ರಾದೇಶಿಕ ಆಡಿಟ್ ಮಾಡಿಸಿ, ಕೇಂದ್ರ ಕಚೇರಿಯಲ್ಲಿ ಬಂದು ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು RBI ಇರುವಂತ ಒಪ್ಪಂದ ಕೇಳ್ತಾರೆ. ಇದು ಒದಗಿಸ್ಲಿಕ್ಕೆ ಆಗಲ್ಲ ಅನ್ನೋದು ನಮ್ಮದೊಂದು ಮನವಿ ಸರ್. ಇವರು ಅದು ಬರೋ ತನಕ ನಾವು ದುಡ್ಡು ಕಟ್ಟಲ್ಲ ಅನ್ನೋದೊಂದು ಇವರು ಈಗ ಕೇಳ್ತಾ ಇರೋದು.
ನಾವು ಗ್ರಾಮದ ಬಾಕಿದವರಿಗೆ ಸಾಲ
ಈಗ ನಾವು ಇದನ್ನ ಒಂದು ಸ್ವಲ್ಪ ದಿನ ನಾವು ಸಾಲ ಕೊಡೋದು ನಿಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಕಾರಣ ಇಷ್ಟೇ, ಈಗ ಒಬ್ಬರು ಸಮಸ್ಯೆ 10 ಜನಕ್ಕೂ ಸಮಸ್ಯೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಒಂದು ಒಕ್ಕೂಟ ಸಭೆ ಅಂತ ಸರ್ವ ಸದಸ್ಯರನ್ನು ಕರೆದ್ವಿ. ನಿಮ್ಗೆ ಎಲ್ರಿಗೂ ಏನೇನು ದಾಖಲಾತಿ ಬೇಕು ಅಲ್ಲಿಗೆ ಬಂದು ನೀವೆಲ್ಲ ಕೇಳಿ, ನಮ್ಮ ಪೂರ್ವಕವಾಗಿ ನಾವೇನು ಕೊಡ್ಬೇಕು ಅದು ಕೊಡ್ತೀವಿ ಅಂತ ಹೇಳಿದ್ರು. ಇವ್ರು ಏನ್ ಹೇಳಿದ್ರು, ಅದು ಬೇಡ ಇದು ಬೇಡ, ನಾ ಅಲ್ಲಿ ಬರ್ಲಿಕ್ಕಾಗಲ್ಲ, ಇಲ್ಲಿ ಬರ್ತೀನಿ, ನಮ್ಮನೆ ಹತ್ರನೇ 50 ಜನ ಬನ್ನಿ, ನಾವು ಅಲ್ಲಿ ಸಭೆ ಸೇರಿಸಿ ಅಲ್ಲಿ ಬಗೆಹರಿಸುವ ಆಯ್ತು ಅಂತ ಇಲ್ಲಿ ಬಂದಾಗ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಒಬ್ಬೊಬ್ಬರ ಹತ್ರ ಮಾತಾಡ್ಕೊಂತ ನೀವು ಅದೇ ಒಂದ್ ಸ್ವಲ್ಪ ರೇಸ್ ವಯಸ್ಸಾಯ್ತು ಸರ್. ಅವರು ಮಾತಾಡಿದ್ರು, ಇವರು ಮಾತಾಡಿದ್ರು, ಯಾರು ಇಲ್ಲಿ ಜಗಳ ಆಗಂತ ವಿಷಯ ಏನು ನಡೆದಿಲ್ಲ. ಇಷ್ಟೇ ಸರ್ ನಮ್ಮ ಕಡೆಯಿಂದ. ಅವರು
ಸರ್ ನೀವು ಒಮ್ಮೆ ಅದು ಓದ್ ನೋಡ್ಕೊಂಡ್ರೆ ಅವ್ರು ಹೇಳದಂತ ಸರ್ ಓದ್ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ ಏನ್ ಕೇಳಿದಾರ ಅಂತೇಳಿ.
ಹೇಳ್ರಿ, ಬಂದ್ ಹೇಳ್ರಿ,
ಈಗ ಅವರು ಬಾಯಿ ಮುಖಾಂತರ ಹೇಳಿದಾರ, ಅಲ್ಲೇ ಬಾಯಿ ಅಂಡ್ ಬರೆದ್ ಕೊಟ್ಟಿದ್ದೈತಿ, ಅದನ್ನ ನೋಡಿದ್ರೆ ಗೊತ್ತಾಗ್ತದೆ ಇವ್ರು ಹೇಳಿದ್ದನ್ನ ಕೇಳಿದಾರೋ ಅಥವಾ ಬೇರೆದನ್ನ ಕೇಳಿದಾರ ಅನ್ನೋದು ಗೊತ್ತಾಗ್ತದೆ.
ನಮ್ಗೆ ಕಳ್ಸಿದೀವಲ್ಲ, ನೀವು ಕಳ್ಸಿದಿರಲ್ಲ, ಓದ್ಕೊಂಡಿದ್ದೀವಲ್ಲ ನಾವು.
ಅಲ್ಲ ಸರ್,
ಈಗ ನಿಮ್ಗ ದಾಖಲಾತಿ ಕೊಡಕ್ಕೆ ಏನು ಸಮಸ್ಯೆ ಇದೆನಾ?
ಅಲ್ಲ ಸರ್, ಈಗ 1 ಲಕ್ಷದ ಕಡಿಮೆ ಅಂದ್ರು ಕರ್ನಾಟಕದಾದ್ಯಂತ ಲಕ್ಷಾಂತರ ಸಂಘ ಇದೆ ಸರ್. ಪ್ರತಿ ಸಂಘಕ್ಕೂ ದಾಖಲಾತಿ ಒದಗಿಸ್ಲಿಕ್ಕಾಗಲ್ಲ ಸರ್. ಕಾರಣ ಇಷ್ಟೇ ಸರ್, ಯಾಕಂದ್ರೆ RBI ಪ್ರತಿ ಸಲ ಡಾಕ್ಯುಮೆಂಟ್ ಕೊಡ್ಲಿಕ್ಕಾಗಲ್ಲ. ವರ್ಷಕ್ಕೆ ವರ್ಷಕ್ಕೆ ಬ್ಯಾಂಕಿಂದ ಇಂಟ್ರೆಸ್ಟ್ ಚೇಂಜ್ ಆಗ್ತದೆ ಸರ್. ಅವ್ರ ಹತ್ರ ಎಲ್ಲ ಪ್ರತಿ ವರ್ಷನೂ ಅಗ್ರಿಮೆಂಟ್ ನಡೀತದೆ ಸರ್. ಅದಕ್ಕೆ ಪೂರಕವಾದ ದಾಖಲಾತಿ ಎಲ್ಲ ಕೊಟ್ಟಿದ್ದೀವಿ ಸರ್. ಇವ್ರು ಕೇಳ್ತಿದ್ರು ವೀರೇಂದ್ರ ಹೆಗ್ಡೆ ಅವ್ರಿಗೂ ಬ್ಯಾಂಕಿಗೂ RBI ಒಪ್ಪಂದ ಪತ್ರ ಬೇಕು ಅಂದ್ರೆ ಯಾರು ಕೊಡ್ತಾರೆ? ಯಾವ ಸಂಸ್ಥೆ ಕೊಡ್ಲಿಕ್ಕೆ ಸಾಧ್ಯ?
ಸಂಸ್ಥೆ ಕೊಡ್ಲಿಕ್ಕೆ ಆಗ್ತದೆ ಸರ್?
RBIಗೂ ಅದಕ್ಕೆ ಕೇಳಿದ್ರಿ.
ಕೇಳಿದೆ ಸರ್.
RBI bank guidance ಏನ್ ಕೊಟ್ಟಿದ್ದಿ? ವಾರ ಪ್ರತಿ ವಾರ ಬಡ್ಡಿ ವಸೂಲಿ ಮಾಡಕ ಕಾಲಾವಕಾಶ ಕೊಟ್ಟಿಲ್ಲ.
ಇದು ಸಂಘ
ಈಗ ನಾವು ಸಾಲ ಮಾಡ್ಕೊಂಡಿರ್ತೇನೆ ಸರ್, ಒಂದ್ ವೇಳೆ ಒಂದ್ ವಾರ ಕಟ್ಟಾಗೋದಿಲ್ಲ ಅಂದ್ರೆ
ಒಬ್ಬೊಬ್ರು ಮಾತಾಡಿ.
ಈಗ ನಾನು ಸಾಲ ತಗೊಂಡಿರ್ತೇನೆ ಸರ್, ಒಬ್ಬನ ದುಡಿದು ಮಂತ್ಯನ ನಡೆಸ್ಕೊಂಡು ಸಾಲ ಕಟ್ಟಬೇಕು. ಒಂದ್ ಟೈಮ್ನಾಗ ಒಂದ್ ವಾರ ಕಡಿಮೆ ಆಗ್ಬೋದು. ಆ ಉದ್ದೇಶಕ್ಕೆ ಏನಾಗ್ತೈತಿ, ನಾವು ಒಂದ್ ತಿಂಗಳನ್ನು 2 ತಿಂಗಳನ್ನು ಕಟ್ಕೊಳ್ತೀವಿ. ಬ್ಯಾಂಕ್ ಸಾಲದ ದುಡ್ಡು 1 ರೂಪಾಯಿನೂ ಕಟ್ ಮಾಡಿಲ್ಲ, ಎಲ್ಲರಿಗೂ ಕಟ್ಟದ. ಆದ್ರೆ ನಮ್ಗೆ ಕಾಲಾವಕಾಶ ಬೇಕು. ನಮ್ಗೆ ಏನ್ ಮಾಡ್ತೀವಿ, IDBI bank ಇಂದ ನೀವು ಸಾಲ ಕೊಟ್ಟಿರಲ್ಲ, ನಮ್ಗೊಂದು ಪಾಸ್ಬುಕ್ ಮಾಡಿಸ್ಕೊಟ್ಬಿಡ್ರಿ.